ನಮಸ್ಕಾರ ಫ್ರೆಂಡ್ಸ್, ನಾನು ಶ್ವೇತಾ ರಾಜೇಂದ್ರನ್ ಮಾತಾಡ್ತಾ ಇರೋದು. lakshmitha rayara magalu Kannada YouTube ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಸ್ನೇಹಿತರೆ, ಇವತ್ತು ನಾನು ನಿಮಗೆ ಯಾವೊಂದು ವಿಷಯದ ಬಗ್ಗೆ ಮಾಹಿತಿ ಕೊಡ್ತಾ ಇದ್ದೀನಿ ಅಂದರೆ, ಸ್ನೇಹಿತರೆ, ನಮ್ಮ ಮನೆಯ ಸುತ್ತಮುತ್ತ ಇರುವಂಥ ಗಿಡಗಳಾದ ಮನಿ ಪ್ಲ್ಯಾಂಟ್ ಬಗ್ಗೆ ನಾನು ನಿಮಗೆ ತಿಳಿಸ್ಕೊಡ್ತಿದ್ದೀನಿ. ಯಾಕಂದರೆ ಮನಿ ಪ್ಲ್ಯಾಂಟ್ ಬೆಳೆಯೋದ್ರಿಂದ ನಮಗೆ ಹಣದ ಸುರಿಮಳೆ ಆಗುತ್ತೆ ಅಂತ ಕೆಲವೊಬ್ಬರು ಹೇಳ್ತಾ ಇರ್ತಾರೆ. ಅದ್ರ ಎಷ್ಟು ಮಟ್ಟಿಗೆ ನಿಜ, ಅದನ್ನು ನಾವು ಬೆಳೆಸೋ ಅಂಥ ಕ್ರಮದಲ್ಲಿ ಯಾವ್ಯಾವ ತಪ್ಪನ್ನ ಮಾಡ್ತೀವಿ, ಮತ್ತು ನಾವು ಯಾವ ರೀತಿ ಆ ಗಿಡನ ನಾವು ಮನೆಯಲ್ಲಿ ಇಟ್ಕೊಬೇಕು, ಮತ್ತು ಯಾವ ದಿನ ತಂದರೆ ನಮಗೆ ಖಂಡಿತವಾಗ್ಲೂ ಅದರಿಂದ ಒಳ್ಳೆಯದಾಗುತ್ತೆ. ಆಮೇಲೆ ಕೆಲವೊಬ್ಬರು ಹೇಳ್ತಾರೆ, ಮನಿ ಪ್ಲ್ಯಾಂಟನ್ನು ಯಾವತ್ತೂ ಅಷ್ಟೇ ದುಡ್ಡು ಕೊಟ್ಟು ತರೋದಕ್ಕಿಂತ ಕದ್ಕೊಂಬಂದು ಹಾಕೋದ್ರಿಂದ ಖಂಡಿತವಾಗ್ಲೂ ನಮಗೆ ಅದರಿಂದ ತುಂಬ ಒಳ್ಳೆಯದಾಗುತ್ತೆ ಅಂತ ಕೆಲವೊಬ್ರು ಹೇಳ್ತಾರೆ. ಅದಕ್ಕೋಸ್ಕರ ನಾನು ನನಗೆ ಗೊತ್ತಿರೋಷ್ಟು ಮಾಹಿತಿನ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಸ್ನೇಹಿತರೆ, ಯಾವತ್ತೂ ಅಷ್ಟೇ ನಾವು ಒಂದು ನಂಬಿಕೆಯಿಂದ ಯಾವುದನ್ನೇ ಒಂದು ತಿಳ್ಕೊಂಡಾಗ ಮಾತ್ರ, ಅದ್ರ ಹಿನ್ನೆಲೆ ಏನು ಅಂತ ತಿಳ್ಕೊಂಡಾಗ ಮಾತ್ರ ಅದರಿಂದ ನಮಗೆ ಒಳ್ಳೇದಾಗ್ತಿದೆಯಾ ಇಲ್ವಾ ಅನ್ನೋದನ್ನ ನಾವು ತಿಳ್ಕೊಬೋದು. ನೋಡಿ ಸ್ನೇಹಿತರೆ, ಯಾವಾಗಲೂ ಅಷ್ಟೇನೇನೆ ಈ ಮನಿ ಪ್ಲ್ಯಾಂಟ್ ಅನ್ನೋದು ನೋಡಿ, ಮನಿ ಪ್ಲ್ಯಾಂಟ್ ಹೆಸರೇ ಹೇಳುವಂತೆ ಹಣದ ಗಿಡ. ಹಣದ ಗಿಡ ಅಂತ ತಕ್ಷಣ ಗಿಡದಲ್ಲಿ ದುಡ್ಡು ಬೆಳೆಯಲ್ಲ, ಬದಲಿಗೆ ನಮ್ಮ ಮನೆಯಲ್ಲಿ ಲಕ್ಷ್ಮಿ ನೆಲೆಸಲು ಈ ಗಿಡಗಳು ಪರೋಕ್ಷವಾಗಿ ಕಾರಣವಾಗುತ್ತವೆ ಎಂಬ ಬಲವಾದ ನಂಬಿಕೆ ಇದೆ. ಮನಿ ಪ್ಲ್ಯಾಂಟ್ ಒಬ್ಬರನ್ನು ಶ್ರೀಮಂತರನ್ನಾಗಿ ಮಾಡಲು ಸಹಾಯ ಮಾಡುತ್ತದೆ ಎಂದು ವಾಸ್ತುಶಾಸ್ತ್ರ ಹೇಳುತ್ತದೆ. ವಾಸ್ತುಶಾಸ್ತ್ರದಲ್ಲಿ ಮನಿ ಪ್ಲ್ಯಾಂಟ್ಗೆ ವಿಶೇಷವಾದ ಸ್ಥಾನಮಾನವಿದೆ. ಇದನ್ನು ಸರಿಯಾದ ದಿಕ್ಕಿನಲ್ಲಿ ಇರಿಸಿದರೆ ಮಾತ್ರ ನಮಗೆ ಮನೆಯಲ್ಲಿ ಹಣದ ಸಮಸ್ಯೆಗಳು ತೀರಿ ಹಣ ಬರಲು ಪೂರಕವಾಗಿ ಸಹಾಯ ಮಾಡುತ್ತೆ ಅಂತ ಹೇಳ್ಬೋದು. ಮನಿ ಪ್ಲ್ಯಾಂಟ್ ನೆಡುವುದರಿಂದ ಕುಟುಂಬದಲ್ಲಿ ಸಮೃದ್ಧಿ ಜೊತೆಗೆ ಉತ್ತಮ ಅದೃಷ್ಟ ಬರುತ್ತದೆ ಎಂಬ ನಂಬಿಕೆ ಭಾರತೀಯರಲ್ಲಿದೆ. ವಾಸ್ತು ಪ್ರಕಾರ ಇದು ಗಾಳಿಯಿಂದ ಹಾನಿಕಾರಕ ಕಲ್ಮಶಗಳನ್ನು ನಿವಾರಿಸುತ್ತದೆ ಮತ್ತು ಪರಿಸರವನ್ನು ಶುದ್ಧವಾಗಿಸುತ್ತದೆ ಎಂದು ಹೇಳಬಹುದು. ಹೆಚ್ಚಿನ ಜನರು ತಮ್ಮ ಬಾಲ್ಕನಿಯಲ್ಲಿ ಅಥವಾ ಮನೆಯ ಅಂಗಳದಲ್ಲಿ ಇದೇ ಕಾರಣಕ್ಕೆ ಮನಿ ಪ್ಲಾಂಟನ್ನು ನೆಡುತ್ತಾರೆ. ಮನಿ ಪ್ಲಾಂಟನ್ನು ಮನೆಗೆ ತಂದು ಎಲ್ಲಿ ಬೇಕಾದರೂ ಇಡುವ ಹಾಗಿಲ್ಲ. ಜಾಗ ಅನ್ನೋದು ಕೊಳಕಾಗಿರಬಾರದು, ಎಲೆಗಳು ಒಣಗಲು ಬಿಡಬಾರದು. ಹೀಗೆ ಸರಿಯಲ್ಲದ ಕ್ರಮದಲ್ಲಿ ಇದನ್ನು ಇರಿಸಿದರೆ ವಿರುದ್ಧ ಪರಿಣಾಮವನ್ನು ಎದುರಿಸಬೇಕಾಗುತ್ತದೆ. ಹಾಗಾದರೆ ಮನೆಯ ಯಾವ ದಿಕ್ಕಿನಲ್ಲಿ ಇರಿಸಿದರೆ ಅದೃಷ್ಟ ಕುಲಾಯಿಸುತ್ತದೆ, ಮನಿ ಪ್ಲಾಂಟನ್ನು ಎಲ್ಲಿ ಇಡಬೇಕು ಎಂಬುದನ್ನು ನಾವಿಲ್ಲಿ ನೋಡೋಣ.
ನೋಡಿ, ವಾಸ್ತುಶಾಸ್ತ್ರದ ಪ್ರಕಾರ ಮನಿ ಪ್ಲಾಂಟ್ಗಳನ್ನು ಈಶಾನ್ಯ ದಿಕ್ಕಿನಲ್ಲಿ ಇಡಬಾರದು. ವಾಸ್ತವವಾಗಿ ಈಶಾನ್ಯವು ಅತ್ಯಂತ ನಕಾರಾತ್ಮಕ ದಿಕ್ಕು ಎಂದು ಭಾವಿಸಲಾಗಿದೆ. ಈ ದಿಕ್ಕಿನಲ್ಲಿ ಮನಿ ಪ್ಲಾಂಟನ್ನು ನೆಡುವುದರಿಂದ ಬಹುತೇಕ ಹಿನ್ನಡೆಯಾಗುತ್ತದೆ. ಹಣದ ಜೊತೆಗೆ ಮನಿ ಪ್ಲಾಂಟ್ ಸಂಬಂಧಗಳಲ್ಲಿ ಬಿರುಕು ತರಲಾಗುತ್ತದೆ ಎನ್ನಲಾಗುತ್ತದೆ. ಹೀಗಾಗಿ ಸಂಪತ್ತಿನ ಅರಿವು ಹೆಚ್ಚಾಗಲು ಮನಿ ಪ್ಲಾಂಟನ್ನು ಆಗ್ನೇಯದಲ್ಲಿ ಇಡಲು ಶಿಫಾರಸು ಮಾಡಲಾಗುತ್ತದೆ. ಈ ದಿಕ್ಕಿನಲ್ಲಿ ಮನಿ ಪ್ಲಾಂಟನ್ನು ನೆಡುವುದು ಮಂಗಳಕರವೆಂದು ಪರಿಗಣಿಸಲಾಗಿದೆ. ಹಾಗೆಯೇ ಸಂಬಂಧದ ಉತ್ತಮ ದೃಷ್ಟಿಯಿಂದ ಮನಿ ಪ್ಲಾಂಟನ್ನು ಪೂರ್ವ ಅಥವಾ ಪಶ್ಚಿಮ ದಿಕ್ಕಿನಲ್ಲಿ ಇರಿಸುವುದು ಉತ್ತಮವಾಗಿದೆ ಎನ್ನಲಾಗುತ್ತದೆ. ನೋಡಿ ಸ್ನೇಹಿತರೆ, ಯಾವುದೇ ಒಂದು ಮನಿ ಪ್ಲಾಂಟನ್ನು ನೀವು ತರುವಾಗ ಅದನ್ನು ನೀವು ತಂದಾಗ ಪೂರ್ವ ಮತ್ತು ಪಶ್ಚಿಮ ದಿಕ್ಕಿನಲ್ಲಿ ಇರೋ ಅಂತೆ ನೀವು ನೋಡಿಕೊಂಡು ಈ ಮನಿ ಪ್ಲಾಂಟನ್ನು ನೀವು ಇಡಬೇಕಾಗುತ್ತೆ. ಆಮೇಲೆ ಯಾವಾಗಲೂ ಅಷ್ಟೇ ನೀವು ಒಂದು ಮನಿ ಪ್ಲಾಂಟ್ನ ನೀವು ತತ್ತೀರಾ ಅಂತಂದರೆ ಅದು ಯಾವಾಗಲೂ ಶುದ್ಧವಾಗಿರೋ ಅಂಥದ್ದನ್ನ ನೋಡ್ಕೊಳ್ಳಿ. ಯಾಕಂದರೆ ಎಲೆಗಳೆಲ್ಲ ಮಡ್ಚ್ಕೊಂಡಿರೋ ಅಂಥದ್ದನ್ನು ನೀವು ತಂದಾಗ ಆ ಎಲೆಗಳು ನೀವು ಯಾವ ರೀತಿ ಎಲೆಗಳು ಮಡ್ಚ್ಕೊಂಡಿರೋ ಅಂಥದ್ದನ್ನ ನೀವು ಮನಿ ಪ್ಲಾಂಟನ್ನು ಹಾಕ್ತಿರೋ ಅದೇ ರೀತಿ ನಮ್ಮ ಜೀವನದಲ್ಲಿ ಬರೋ ಅಂಥ ಹಣದ ವ್ಯವಸ್ಥೆಯೂ ಕೂಡ ಮಡ್ಚ್ಕೊಳ್ಳೋ ಥರ ಅಂದರೆ ಆಗ್ಬಿಡುತ್ತೆ, ಎಡವಟ್ಟಾಗ್ತಾ ಇರುತ್ತೆ. ನೀವು ಯಾವುದೋ ಒಂದು ಬಿಸ್ನೆಸ್ನ ಮಾಡಬೇಕು ಅಂತಿರ್ತೀರ, ಆ ಬಿಸ್ನೆಸ್ಗಳು ನಿಮಗೆ ಲಾಸ್ ಆಗೋಂಥದ್ದಾಗ್ಬೋದು, ಅಥವಾ ನಿಮಗೆ ಯಾವುದೋ ಒಂದು ವಿಪರೀತ ಖರ್ಚು ಬರ್ಬೋದು, ದುಡ್ಡಿನ ವ್ಯವಸ್ಥೆ ನಿಂತೋಗ್ಬೋದು ಅಂಥದ್ದು. ಅಂದರೆ ಮಡ್ಚ್ಕೊಳ್ಳೋ ಥರ ಆಗ್ಬಿಡುತ್ತೆ. ನೀವು ಅಂದ್ಕೊಳ್ಳೋದೇ ಒಂದಾದರೆ ಇನ್ನೊಂದೇ ಯಾವುದೋ ಒಂದು ಆಗೋವಂಥದ್ದು ಕಾರಣಗಳಿಗೆ ಆ ಥರದ್ದು ಎಲೆಗಳಿದ್ದಾಗ ಅದು ನಮಗೆ ಈ ಥರ ಅನುಭವ ಕೊಡುತ್ತೆ. ಅದಕ್ಕೋಸ್ಕರ ನೀವು ಆ ಥರದ್ದು ಎಲೆಗಳ ಸಸ್ಯ ಇದ್ದರೆ ಆ ಥರದನ್ನು ತರಕ್ಕೆ ಹೋಗ್ಬೇಡಿ. ಅದಾದಮೇಲೆ ನೀವು ಏನು ಮಾಡಬೇಕು ಅಂದರೆ, ಯಾವಾಗಲೂ ಅಷ್ಟೇ ಆ ಗಿಡನ ನೀವು ತರಬೇಕು ಅಂದರೆ ಖಂಡಿತವಾಗ್ಲೂ ಬುಧವಾರದ ಸಮಯದಲ್ಲಿ ನೀವು ತಗೊಂಬನ್ನಿ. ಬೆಳಗ್ಗೆಯಿಂದ ಸಂಜೆಯ ಸಮಯದಲ್ಲಿ ಯಾವತ್ತಾದರೂ ಒಂದು ದಿನ ನೀವು ಬುಧವಾರದಲ್ಲಿ ನೀವು ಕೊಂಡ್ಕೊಂಡು ಮನಿ ಪ್ಲ್ಯಾಂಟನ್ನು ತರ್ಬೋದು. ಅದರಲ್ಲೂ ನೀವು ದುಡ್ಡು ಕೊಟ್ಟು ತರೋದಕ್ಕಿಂತ ಯಾರಾದರೂ ತುಂಬ ಚೆನ್ನಾಗಿ ಬೆಳೆದಿರೋ ಅಂಥ ಮನಿ ಪ್ಲ್ಯಾಂಟಿನ ಗಿಡಗಳನ್ನು ಯಾರಾದರೂ ಬೆಳೆಸಿರ್ತಾರಲ್ವ, ಅಂಥವರ ಮನೆಯಿಂದ ನೀವು ಕದ್ದು ಬುಧವಾರದ ಸಮಯದಲ್ಲಿ, ಅದು ಬುಧವಾರದ ದಿನದಲ್ಲಿ ನೀವು ಸಂಜೆ 6:30 ಒಳಗಡೆ ನೀವು ಅದನ್ನು ಕದ್ದು ಏನಾದರೂ ತಂದು ನೀವು ಪೋಷಣೆ ಮಾಡಿದ್ದೆ ಆದರೆ ಖಂಡಿತವಾಗ್ಲೂ ನಿಮ್ಮ ಮನೇಲಿ ಹಣದ ಆಕರ್ಷಣೆ ಅನ್ನೋದು ಅಭಿವೃದ್ಧಿ ಆಗುತ್ತೆ. ಯಾವಾಗಲೂ ಅಷ್ಟೇ ಅದನ್ನು ಕದ್ದು ತಂದರೆ ನಮ್ಮ ಮನೇಲಿ ಅಭಿವೃದ್ಧಿ ಆಗುತ್ತೆ ಅಂತ ದೊಡ್ಡವರು ಹೇಳ್ತಾರೆ. ಯಾವತ್ತೂ ಅಷ್ಟೇ ಕೇಳಿ ಪಡ್ಕೊಂಡು ನೀವು ತಂದಿದ್ದೆ ಆದರೆ ಖಂಡಿತವಾಗ್ಲೂ ನಿಮಗೆ ಅದು ಒಳ್ಳೆಯದು ಆಗೋದಿಲ್ಲ. ಯಾಕಂದರೆ ಅವರು ಅದನ್ನು ಪ್ರೀತಿಯಿಂದ ಬೆಳೆಸಿರ್ತಾರೆ, ಸಮೃದ್ಧಿ ಕೊಡ್ತಾ ಇರುತ್ತೆ. ನಾವು ಅದನ್ನು ಕೇಳಿದಾಗ ಅವರು ಪ್ರೀತಿಯಿಂದ ಕೊಡೋದಿಲ್ಲ. ಕೆಲವೊಬ್ಬರು ಬೇಜಾರು ಪಟ್ಕೊಂಡು ಕೊಟ್ಟಾಗ ಅದು ನಮಗೆ ಅಭಿವೃದ್ಧಿ ಆಗೋದಿಲ್ಲ. ಅದಕ್ಕೋಸ್ಕರ ನೀವು ಯಾವುದಾದ್ರೂ ಒಂದು ಚೆನ್ನಾಗಿ ಬೆಳೆದಿರೋ ಅಂಥ ಮನಿ ಪ್ಲ್ಯಾಂಟ್, ಅದರಲ್ಲೂ ನೀವು ಒಂದು ಸುಂದರವಾಗಿರೋಂಥ ದೊಡ್ಡ ದೊಡ್ಡ ಫ್ಲ್ಯಾಟ್ಗಳಲ್ಲಿ, ದೊಡ್ಡ ದೊಡ್ಡ ಶ್ರೀಮಂತರ ಮನೆಗಳಲ್ಲಿ ಬೆಳೆಸಿರ್ತಾರೆ. ಅಂಥ ಕಡೆ ನೀವು ಹೋದಾಗ ಒಂದೇ ಒಂದು ಕಡ್ಡಿ, ಚೆನ್ನಾಗಿರೋ ಅಂಥ ಕಡ್ಡಿ, ಅದರಲ್ಲೂ ಎಲೆಗಳೆಲ್ಲ ನೋಡೋಕ್ಕೆ ಹಚ್ಚ ಹಸಿರಾಗಿರೋ ಅಂಥ ಕಡ್ಡಿನ, ಒಂದಷ್ಟು ಎಲೆಗಳು ಜಾಸ್ತಿ ತುಂಬಿರೋ ಅಂಥ ಒಂದಷ್ಟು ಕಡ್ಡಿನ ನೀವು ಕಟ್ ಮಾಡ್ಕೊಂಬಂದು ಅದನ್ನು ನೀವು ಬುಧವಾರ ದಿನ ನೀವು ತಗೊಂಬಂದು ಅದನ್ನು ನೀವು ಬೆಳೆಸೋದ್ರಿಂದ ಖಂಡಿತವಾಗ್ಲೂ ಅಭಿವೃದ್ಧಿ ಆಗುತ್ತೆ. ಅದರಲ್ಲೂ ನೀವು ತಂದಿದ್ದ ತಕ್ಷಣ ಖಂಡಿತವಾಗ್ಲೂ ಮನಿ ಪ್ಲ್ಯಾಂಟ್ ಗಿಡನ ಡೈರೆಕ್ಟಾಗಿ ನೀವು ಯಾವುದೇ ಕಾರಣಕ್ಕೂ ಭೂಮಿಗೆ ಊರಕ್ಕೆ ಹೋಗಬೇಡಿ. ಯಾವಾಗಲೂ ಅಷ್ಟೇ, ಒಂದು ಮನಿ ಪ್ಲ್ಯಾಂಟನ್ನು ನೀವು ತಂದಿದ್ದ ತಕ್ಷಣ ಅದರಲ್ಲಿ ಎಲೆಗಳೆಲ್ಲ ಸರಿಗಿದೆಯಾ ಅಂತ ನೀವು ತಿಳ್ಕೊಂಡು ಒಂದು ದೊಡ್ಡ ಗಾಜಿನ ಬೌಲಲ್ಲಿ ಅಥವಾ ಒಂದು ಗಾಜಿನ ಬಾಟಲಲ್ಲಿ ನೀವು ಅದನ್ನು ಇಟ್ಟು ತದನಂತರ ಅದಕ್ಕೆ ನೀವು ಆ ಬೇರು ಬಿಡೋ ಅಂಥ ರೀತಿ ನೋಡಿಕೊಂಡು, ಅಂದರೆ ಬೇರುಗಳು ಬರಬೇಕು. ಬೇರುಗಳಿಲ್ದಲೇ ನೀವು ಕಿತ್ಕೊಂಬಂದಿದ ತಕ್ಷಣ ನೀವು ಭೂಮಿಗೆ ಊರಿದ ತಕ್ಷಣ ಅದು ಒಣಗೋಗ್ಬಿಡ್ಬೋದು. ಆ ರೀತಿ ಒಣಗೋದಾಗ ಖಂಡಿತವಾಗ್ಲೂ ನೀವು ಕಿತ್ಕೊಂಬಂದಿದ್ದಂತಹ ಮನಿ ಪ್ಲ್ಯಾಂಟ್ ನಿಮಗೆ ಯಾವುದೇ ರೀತಿ ಅರ್ಥ ಕೊಡೋದಿಲ್ಲ. ಅದಕ್ಕೋಸ್ಕರ ನೀವು ಯಾವುದೇ ಒಂದು ಮನಿ ಪ್ಲ್ಯಾಂಟನ್ನ ನೀವು ಮೊದಲು ಕಿತ್ಕೊಂಬಂದಿದ ತಕ್ಷಣ ನೀವು ಒಂದು ಬಾಟಲಿಗೆ, ಶುದ್ಧವಾಗಿರೋಂಥ ಬಾಟಲ್ ಆಗಿರಬೇಕು. ಆ ಬಾಟಲಲ್ಲಿ ಯಾವಾಗಲೂ ಶುದ್ಧವಾದದ್ದು ನೀರು ಹಾಕಿ ಆ ಗಿಡನ ಆ ಬಾಟ್ಲು ಒಳಗಡೆ ಬಿಟ್ಟು ಅದು ತದನಂತರ ಅದರಲ್ಲಿ ಬೇರುಗಳು ಬರೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಆ ಬೇರುಗಳು ಬಂದ ನಂತರ ನೀವು ಭೂಮಿಗೆ ಅದನ್ನು ನೀವು ಊರಬೇಕಾಗುತ್ತೆ. ಅದರಲ್ಲೂ ಆ ಗಿಡನ ನೀವು ಊರೋ ಅಂಥ ದಿನ ಬಂದು ಶುಕ್ರವಾರ ದಿನ ನೀವು ಆ ಮನಿ ಪ್ಲ್ಯಾಂಟನ್ನು ನೀವು ಮಣ್ಣಲ್ಲಿ ಹಾಕಿದಾಗ ಅದು ನಮಗೆ ಅದೃಷ್ಟ ಅನ್ನೋದು ತಂದುಕೊಡುತ್ತೆ. ಈ ರೀತಿ ನೀವು ಮಾಡಬೇಕಾಗುತ್ತೆ. ನಿಮಗೆ ಗೊತ್ತಿಲ್ಲದಲೇ ನೀವು ಯಾವತ್ತಾವತ್ತೋ ತಂದು ಹೆಂಗೆಂಗೋ ಊರಿ ನೀವು ಕಷ್ಟನ ತಂದಿಟ್ಕೊಂಬೇಡಿ. ಅದಾದಮೇಲೆ ನೀವು ಏನು ಮಾಡಬೇಕಾಗುತ್ತೆ ಅಂದರೆ, ಮನಿ ಪ್ಲ್ಯಾಂಟನ್ನು ಯಾವಾಗಲೂ ಅಷ್ಟೇ ಮನಿ ಪ್ಲ್ಯಾಂಟಲ್ಲಿರುವಂಥ ಬೇರುಗಳು ಇತರರಿಗೆ ಕಾಣಿಸ್ಬಾರ್ದು. ಅಂದರೆ ನಾವು ಬೇರುಗಳನ್ನು ನಾವು ನಮ್ಮ ಮನಿ ಪ್ಲ್ಯಾಂಟಲ್ಲಿರುವಂಥ ಬೇರುಗಳನ್ನ ಇತರರು ಬೇರೆ ನೋಡಿದಾಗ ಅದು ನಮಗೆ ಅಭಿವೃದ್ಧಿ ಆಗೋದಿಲ್ಲ. ಅದಕ್ಕೋಸ್ಕರ ನೀವು ಏನು ಮಾಡಬೇಕು ಅಂದರೆ, ಒಂದು ಗಾಜಿನ ಬೌಲಲ್ಲಿ ನೀವೇನಾದರೂ ಮನಿ ಪ್ಲ್ಯಾಂಟನ್ನ ಬೆಳೀತಾ ಇದ್ದೀರಾ ಅಂದರೆ ಅದಕ್ಕೆ ರೆಡ್ ಕಲರ್ ಥ್ರೆಡ್ ಅಂದರೆ ದಾರನ ಸುತ್ತಬೋದು, ಇಲ್ಲ ಟೇಪ್ಗಳನ್ನ ಸುತ್ತಬೋದು, ಅಥವಾ ನಿಮಗೆ ಅಲ್ಲಿ ವಸ್ತುಗಳಿರುತ್ತೆ, ಅಲಂಕಾರಿಕ ವಸ್ತುಗಳು, ಪುಟಾಣಿ ಕಲ್ಲುಗಳೆಲ್ಲ ಬರುತ್ತೆ. ಅಂಥ ಕಲ್ಲುಗಳನ್ನ ನೀವು ಅದ್ರ ಒಳಗಡೆ ಹಾಕಿ ನೀವು ಅದನ್ನು ಮಿಶ್ರಣ ಮಾಡಿ ಅದನ್ನು ನೀವು ಪೋಷಣೆ ಮಾಡೋದ್ರಿಂದ ಅಭಿವೃದ್ಧಿ ಆಗುತ್ತೆ. ಅದರಲ್ಲೂ ನೀವು ಬಾಟಲಲ್ಲಿಟ್ಟಿರೋ ಅಂಥ ಮನಿ ಪ್ಲ್ಯಾಂಟಿಗೆ ನೀವು ಖಂಡಿತವಾಗ್ಲೂ ನೀರನ್ನು ಪ್ರತಿದಿನ ನೀವು ಚೇಂಜ್ ಮಾಡ್ತಾನೆ ಇರಬೇಕು. ಯಾಕಂದರೆ ನೀವು ನೀರನ್ನು ನೀವು ಚೇಂಜ್ ಮಾಡ್ದಲೇ ಅಲ್ಲೇ ನೀವು ಬಾಟ್ಲೊಳಗಡೆನೆ ಬಿಡ್ತಾ ಇದ್ರೆ ಗಿಡ ಒಣಗೋಗೋಂಥ ಸಂದರ್ಭ ಬರುತ್ತೆ. ಅದು ನೀರು ಏನಾದ್ರೂ ಆ ಬೇರುಗಳು ಕೊಳೆಯೋಕ್ಕೆ ಸ್ಟಾರ್ಟ್ ಮಾಡಿದ್ರೆ ಅವಾಗ ನಮಗೆ ದರಿದ್ರ ಅನ್ನೋದು ಬರುತ್ತೆ, ಕಷ್ಟ ಅನ್ನೋದು ಬರುತ್ತೆ. ಅದಾದಮೇಲೆ ಮನಿ ಪ್ಲಾಂಟ್ ಗಿಡಗಳಲ್ಲಿ ಏನಾದರೂ ನಾವು ತಂದಿರೋ ಅಂಥ ಗಿಡಗಳು ಮೇಲಿನ ಭಾಗವಾಗಿ ಅಂದರೆ ಆಕಾಶದ ಮೇಲ್ಮುಖವಾಗಿ ಗಿಡ ಬೆಳೀತಾ ಇದೆ ಅಂತ ಅಂದಾಗ ಅದು ನಮಗೆ ಅಭಿವೃದ್ಧಿ ಕೊಡುತ್ತೆ ಅಂತ ನಾವು ಅರ್ಥ ಮಾಡ್ಕೊಬೇಕು. ಅಕಸ್ಮಾತು ಆ ಗಿಡ ಬಂದು ಆ ಭೂಮಿ ಕಡೆ ಏನಾದರೂ ನೋಡಿಕೊಂಡು ಕೆಳಭಾಗದಲ್ಲಿ ಸಸಿ ಬಗ್ಗಿದ್ದೇ ಆದರೆ ಖಂಡಿತವಾಗ್ಲೂ ನಮಗೆ ಕಷ್ಟಗಳು ಬರೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಅದಕ್ಕೋಸ್ಕರ ನಾವು ಎಚ್ಚರಿಕೆಯಿಂದ ನಾವು ಗಿಡಗಳನ್ನ ಬೆಳೆಸಬೇಕಾಗುತ್ತೆ. ಅಕಸ್ಮಾತು ಆ ಗಿಡನ ನಾವು ಬಾಗೋ ರೀತಿ ಅಂದರೆ ಡೋರಿನ ಮುಂಭಾಗದಲ್ಲಿ ಹಾಕುವಾಗ ಅಥವಾ ನಿಮ್ಮ ಮನೆಗೆ ಅಲಂಕಾರಕ್ಕೆ ಮಾಡುವಾಗ ಯಾವಾಗಲೂ ಮೇಲ್ಮುಖ ಹೋಗೋ ಥರ ನೀವು ಒಂದು ತಂತಿ ಕಟ್ಬೋದು ಅಥವಾ ಹಗ್ಗ ಕಟ್ಬೋದು ಅಥವಾ ಡಿಸೈನ್ ಮಾಡಿ ನೀವು ಬೆಳೆಸ್ಬೋದು. ಯಾವಾಗಲೂ ಅಷ್ಟೇ ಕೆಳಗಡೆ ಭಾಗ ಅಂದರೆ ಆ ಎಲೆಯ ತುದಿಗಳು ಬಂದು ಕೆಳಭಾಗ ನೋಡೋದಕ್ಕೆ ಸ್ಟಾರ್ಟ್ ಆದರೆ ಖಂಡಿತವಾಗ್ಲೂ ಅದು ನಮಗೆ ಅಭಿವೃದ್ಧಿ ಕೊಡೋದಿಲ್ಲ. ಅದರಲ್ಲೂ ಎಲೆಗಳು ಯಾವಾಗಲೂ ಹಚ್ಚ ಹಸಿರಿಂದ ಇರೋವಂಥದ್ದನ್ನ ನೀವು ನೋಡ್ಕೊಳ್ಳಿ. ಅಕಸ್ಮಾತು ಅಲ್ಲಿರೋಂಥ ಬೇರುಗಳು ಎಲೆಗಳೆಲ್ಲ ಹಳದಿ ಬಣ್ಣಕ್ಕೆ ಏನಾದರೂ ತಿರುಗ್ತಾ ಇದೆ ಅಂತ ಅಂದರೆ ಆವಾಗ ನೀವು ಅಂದ್ಕೊಬೇಕು, ನಮ್ಮ ಮನೇಲಿ ಏನೋ ನೆಗೆಟಿವಿಟಿ ಇದೆ, ನಮ್ಮ ಮನೇಲಿ ಯಾವುದೋ ಹಣಕಾಸಿನ ವಿಷಯಕ್ಕೆ ತೊಂದರೆ ಆಗ್ತಾ ಇದೆ. ಅದಕ್ಕೋಸ್ಕರ ನಾವು ಆ ಮನಿ ಪ್ಲ್ಯಾಂಟನ್ನು ನಾವು ಗಮನಿಸಿದಾಗ ಗೊತ್ತಾಗುತ್ತೆ, ಹಳದಿ ಬಣ್ಣಕ್ಕೆ ತಿರುಗ್ತಾ ಇದೆ ಅಂತ ಗೊತ್ತಾಗಿದ ತಕ್ಷಣವೇ ನೀವು ಆ ಎಲೆಗಳನ್ನ ನೀವು ಕತ್ತರಿಯಿಂದ ಕಟ್ ಮಾಡಿಬಿಟ್ಟು ಅದನ್ನು ಬಿಸಾಕ್ಬಿಡ್ಬೇಕಾಗುತ್ತೆ. ನೀವು ಆ ಎಲೆಗಳ ಜೊತೆನೇ ಏನೂ ಆಗೋದಿಲ್ಲ ಅಂತೇಳಿ ನೀವು ಗಾಜಿನ ಬಾಟ್ಲಲ್ಲೇ ನೀವು ಬಿಡ್ತಾ ಹೋದಾಗ ಅದು ಒಂದು ಎಲೆ ಒಣಗಿತು ಅಂದರೆ ಅಲ್ಲಿ ನಮಗೆ ಕಷ್ಟ ಸ್ಟಾರ್ಟ್ ಆಗಿದೆ ಅಂತ, ಅದ್ರ ಜೊತೆಗೆ ಮತ್ತೆ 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 ಕಷ್ಟಗಳು ಜಾಸ್ತಿ ಆಗುತ್ತೆ. ಅದಕ್ಕೋಸ್ಕರ ನೀವು ಆ ರೀತಿ ಎಲೆಗಳಿದ್ದಾಗ ಕಟ್ ಮಾಡಿ ಅದನ್ನು ಮಣ್ಣಲ್ಲಿ ಊತು ಬಿಡ್ಬೋದು ಅಥವಾ ಎಸಿಬೋದು. ಈ ರೀತಿ ಮಾಡಬೇಕಾಗುತ್ತೆ. ಅದರಲ್ಲೂ ಮುಖ್ಯವಾಗಿ ನೀವು ನೀರನ್ನು ನೀವು ಪ್ರತಿದಿನ ಚೇಂಜ್ ಮಾಡುವಾಗ ಭಾನುವಾರ ಮಾತ್ರ ನೀರನ್ನು ಅದಕ್ಕೆ ಹಾಕಕ್ಕೆ ಹೋಗ್ಬೇಡಿ. ಅದು ಬಿಟ್ಟು ಬೇರೆ ದಿನಗಳಲ್ಲಿ ನೀವು ನೀರನ್ನು ಚೇಂಜ್ ಮಾಡ್ಬೋದು. ಆಮೇಲೆ ನೀವು ಯಾವಾಗಲೂ ಅಷ್ಟೇ ನೀವು ಗಿಡಗಳನ್ನ ತರೋ ಅಂಥ ಸಂದರ್ಭದಲ್ಲಿ ಯಾವಾಗ್ಲೂ ಹಚ್ಚ ಹಸಿರಿರೋ ಅಂಥದ್ದನ್ನ ನೋಡಿ. ಹಳದಿ ಬಣ್ಣದ ಎಲೆಗಳು ಒಣಗೋಗಿದೆ, ಎಲೆ ಎಲ್ಲ ಬುಡ ಎಲ್ಲ ಅರ್ಶಿನ ಕಲರ್ ಆಗಿದೆ ಅಂದರೆ ಆ ಥರದ ಗಿಡಗಳನ್ನ ತರಕ್ಕೆ ಹೋಗ್ಬೇಡಿ. ಆ ಥರದ ಗಿಡಗಳನ್ನ ತಂದರೆ ಆ ಸಸಿ ಅಭಿವೃದ್ಧಿ ಆಗೋದಿಲ್ಲ ಅನ್ನೋದನ್ನ ನೀವು ಮೊದಲಿಗೆ ನಿಗಾ ವಹಿಸಿ ಆ ಥರದ್ದು ಹಚ್ಚ ಹಸಿರಿಂದ ಕೂಡಿರೋಂಥದ್ದು, ಅದ್ರ ಮಧ್ಯದಲ್ಲಿ ಎಲೆಗಳ ಮಧ್ಯದಲ್ಲಿ ಸ್ವಲ್ಪ ಸ್ವಲ್ಪ ವೈಟ್ ಇರುತ್ತೆ ಅಂಥದ್ದು, ಮತ್ತು ನೋಡೋಕ್ಕೆ ತುಂಬ ಸುಂದರವಾಗಿರೋ ಅಂಥ ಅದನ್ನು ನೀವು ತಂದಾಗ ಖಂಡಿತವಾಗ್ಲೂ ನಮ್ಮ ಮನೆಯಲ್ಲಿ ಆಕರ್ಷಣೀಯವಾಗಿ ಹಣ ಸೇರೋದಕ್ಕೆ ಸಹಾಯ ಆಗುತ್ತೆ. ಅದಲ್ದಲ್ಲೇ ನೀವು ಇನ್ನೇನು ಮಾಡಬೇಕು ಅಂದರೆ ಯಾವಾಗಲೂ ಅಷ್ಟೇ ನೋಡಿ, ಒಂದು ಗ್ರೀನ್ ಕಲರ್ ಅಂದರೆ ಹಸಿರು ಬಣ್ಣದ ಬಾಟಿಲಲ್ಲಿ ನೀವು ಅದನ್ನು ಹಾಕಿ ನೀವು ಮನೆಯ ಮುಂಭಾಗಲು ಅಂದರೆ ಎಂಟ್ರೆನ್ಸ್ ಇರುತ್ತಲ್ವ, ಎಂಟ್ರೆನ್ಸಿಂದ ಒಳಗಡೆ ಬರೋ ಅಂಥ ಅಲ್ಲಿ ನೀವು ಆ ಮೂಲೆಯಲ್ಲಿ ನೀವು ಆಗ್ನೇಯ ಮೂಲೆ ಅಂತ ಬರುತ್ತೆ, ಆ ಆಗ್ನೇಯ ಮೂಲೆಯಲ್ಲಿ ನೀವು ಹಸಿರು ಬಣ್ಣದ ಬಾಟಲಿನ ಒಳಗಡೆ ನೀವು ಮನಿ ಪ್ಲ್ಯಾಂಟನ್ನು ಇಟ್ಟು ನೀವು ಬೆಳೆಸೋದ್ರಿಂದ ಮನೆಯಲ್ಲಿ ಮಹಾಲಕ್ಷ್ಮಿ, ಸ್ಥಿರ ಮಹಾಲಕ್ಷ್ಮಿ ನೆಲೆಸ್ತಾಳೆ. ಮನೇಲಿ ಯಾವುದೇ ರೀತಿ ಜಗಳ ಆಗಲ್ಲ, ಮನಸ್ತಾಪ ಬರಲ್ಲ, ಅಭಿವೃದ್ಧಿ ಆಗುತ್ತೆ. ಈ ರೀತಿ ಅದು ಕೆಲಸನ ಮಾಡಿಕೊಡುತ್ತೆ. ಅಕಸ್ಮಾತ್ ನಮಗೆ ಉದ್ಯೋಗದಲ್ಲಿ ಪ್ರಾಪ್ತಿ ಆಗಬೇಕು, ನಮಗೆ ಜಾಬ್ ಎಲ್ಲ ಸಿಗಬೇಕು ಅಂತ ಬಯಸೋವಂಥವ್ರು ನೀಲಿ ಬಾಟಲು ಅಂದರೆ ಬಾಟಲ್ ಬಂದು ನೀಲಿ ಬಣ್ಣದಾಗಿರಬೇಕು. ಅಂಥ ನೀಲಿ ಬಣ್ಣದ ಬಾಟಲಿನ ಒಳಗಡೆ ಮನಿ ಪ್ಲ್ಯಾಂಟನ್ನು ಹಾಕಿ ಅದನ್ನು ಅವರು ಬೆಳೆಸಿ ಪೋಷಣೆ ಮಾಡೋದ್ರಿಂದ ಉದ್ಯೋಗದಲ್ಲಿ ಬಡ್ತಿ ಇರ್ಬೋದು, ಅಥವಾ ಕೆಲಸ ಜಾಬ್ ಯಾರಾದರೂ ಹುಡುಕ್ತಾ ಇದ್ದರೆ ಒಳ್ಳೆ ಕೆಲಸ ಸಿಗಬೇಕು ನಮಗೆ, ಈ ಕೆಲಸದಲ್ಲಿ ನಾವು ಅಭಿವೃದ್ಧಿ ಆಗಬೇಕು, ನಾವು ಸಕ್ಸಸ್ ನೋಡಬೇಕು ಅಂತ ಬಯಸೋ ಅಂಥವ್ರು ನೀಲಿ ಬಣ್ಣದ ಬಾಟಲಿನ ಒಳಗಡೆ ಮನಿ ಪ್ಲ್ಯಾಂಟನ್ನು ಹಾಕಿ ಬೆಳೆಸೋದ್ರಿಂದ ನಿಮಗೆ ಅಭಿವೃದ್ಧಿ ಆಗುತ್ತೆ. ಈ ರೀತಿ ನೀವು ಬೆಳೆಸಬೇಕಾಗುತ್ತೆ. ಮನಿ ಪ್ಲ್ಯಾಂಟಿಗೆ ಅದರದೇ ಆದ ಮಹತ್ವ ಇದೆ, ಅದರದೇ ಆದ ವಿಶೇಷತೆ ಇದೆ. ಇನ್ನು ನಮಗೆ ಮದುವೆ ಆಗಬೇಕು ಅಂತ ಬಯಸೋ ಅಂಥವ್ರು ನೀವು ಹಳದಿ ಬಣ್ಣದ ಬಾಟಲಿನ ಒಳಗಡೆ ನೀವು ಮನಿ ಪ್ಲ್ಯಾಂಟನ್ನು ನೀವು ಹಾಕಿ ಬೆಳೆಸೋದ್ರಿಂದ, ಅಥವಾ ಕೆಂಪು ಬಾಟಲ್ ಅಂದರೆ ಬಾಟಲ್ ಬಂದು ಕೆಂಪು ಬಣ್ಣದಾಗಿರಬೇಕು, ಅಂಥ ಬಾಟಲ್ ಒಳಗಡೆ ನೀವು ಮನಿ ಪ್ಲ್ಯಾಂಟನ್ನು ನೀವು ಹಾಕಿ ಬೆಳೆಸೋದ್ರಿಂದ ಬೇಗ ನಿಮಗೆ ಮದುವೆ ಆಗೋವಂಥ ಚಾನ್ಸಸ್ಸು ತುಂಬ ಇರುತ್ತೆ. ಈ ರೀತಿ ನೀವು ಬಣ್ಣಗಳನ್ನ ನೀವು ಆಯ್ಕೆ ಮಾಡಿಕೊಂಡು ಅದರ ಒಳಗಡೆ ನೀವು ಮನಿ ಪ್ಲ್ಯಾಂಟನ್ನು ಬೆಳೆಸಬೇಕಾಗುತ್ತೆ. ಅಕಸ್ಮಾತು ನೀವು ಮಣ್ಣಿನ ಪಾಟ್ಗಳಲ್ಲಿ ಬೆಳೆಸ್ತೀನಿ ಅನ್ನೋರು ಬೇರೆ ಇಲ್ದಿರೋ ಅಂಥ ಗಿಡಗಳನ್ನ ಖಂಡಿತವಾಗ್ಲೂ ಡೈರೆಕ್ಟಾಗಿ ಭೂಮಿಯ ಒಳಗಡೆ ಹಾಕೋಕೆ ಹೋಗ್ಬಿಡಿ. ಬೇರೆ ಇಲ್ದಿರೋ ಅಂಥ ಮನಿ ಪ್ಲ್ಯಾಂಟ್ ಗಿಡನ ನೀವು ಊರಿದ್ದೇ ಆದರೆ ಅದು ಖಂಡಿತವಾಗ್ಲೂ ಬೆಳವಣಿಗೆ ಆಗೋದಿಲ್ಲ. ಆ ಬೆಳವಣಿಗೆ ಆಗಿಲ್ದಿದ್ದಾಗ ನಕಾರಾತ್ಮಕತೆ ಅನ್ನೋದು ಮನೆಯಲ್ಲಿ ಸೃಷ್ಟಿಯಾಗುತ್ತೆ, ಕಷ್ಟ ಅನ್ನೋದು ಜಾಸ್ತಿ ಬರುತ್ತೆ, ಅಥವಾ ನಮಗೆ ಯಾವುದೇ ಕೆಲ್ಸಕ್ಕೆ ಹೋದ್ರೂ ಸಕ್ಸಸ್ ಅನ್ನೋದು ಬರೋದಿಲ್ಲ. ಈ ರೀತಿ ನಾವು ಮುನ್ನೆಚ್ಚರಿಕೆ ಕ್ರಮಗಳನ್ನ ಕೈಗೊಂಡು ತದನಂತರ ನಾವು ಮನಿ ಪ್ಲ್ಯಾಂಟನ್ನು ನಾವು ಬೆಳೆಸಬೇಕಾಗುತ್ತೆ. ಇನ್ನು ದಿಕ್ಕುಗಳು ಮಾತ್ರವಲ್ಲದೆ ಆ ಸಸ್ಯದ ಸರಿಯಾದ ನಿರ್ವಹಣೆ ಕೂಡ ಮುಖ್ಯವಾಗುತ್ತದೆ. ಹೀಗಾಗಿ ಮನಿ ಪ್ಲ್ಯಾಂಟ್ ಎಲೆಗಳು ಒಣಗದಂತೆ ನೋಡಿಕೊಳ್ಳಿ. ಒಂದು ವೇಳೆ ಒಣಗಿದೆ ಹೋಗಿದೆ ಆಗಿದ್ದರೆ ಯಾವಾಗಲೂ ಒಣಗಿದ ಎಲೆಗಳನ್ನು ಕತ್ತರಿಸಿ ಅಂತ ನಾನು ಹೇಳಿದ್ದೀನಿ. ನೋಡಿ, ಯಾವಾಗಲೂ ನೀವು ಎಲೆಗಳಿಗೆ ಒಳ್ಳೆಯ ನೀರನ್ನು ಹಾಕ್ತಾ ಇರಬೇಕು. ಈ ರೀತಿ ನೀವು ನೀರನ್ನು ಹಾಕ್ತಾ ಇದ್ದಾಗ ಅದು ಒಳ್ಳೆಯ ಆಮ್ಲಜನಕನ ತಗೊಳ್ಳುತ್ತೆ. ಆವಾಗ ಗಿಡಗಳು ನಮಗೆ ಯಾವಾಗ್ಲೂ ಹಸಿರಾಗಿ ಇರೋದಕ್ಕೆ ಅದು ಸಹಾಯ ಮಾಡಿಕೊಡುತ್ತೆ. ಈ ರೀತಿ ನಾವು ಮಾಡೋದ್ರಿಂದ ಖಂಡಿತವಾಗ್ಲೂ ನಮಗೆ ಒಳ್ಳೆಯದಾಗುತ್ತೆ. ಆಮೇಲೆ ನಾವು ಯಾವಾಗಲೂ ಅಷ್ಟೇ ಮನಿ ಪ್ಲ್ಯಾಂಟ್ ಅಂದರೆ ಹೆಸರೇ ಸೂಚಿಸುವಂತೆ ಹಣದ ಗಿಡ. ಇದು ಮರದ ಮೇಲೆ ಹಣ ಬೆಳೆಯದಿದ್ದರೂ ಅದು ನಮ್ಮನ್ನು ಶ್ರೀಮಂತರನ್ನಾಗಿ ಮಾಡಲು ಸಂಪೂರ್ಣವಾಗಿ ಕೊಡುಗೆ ನೀಡುತ್ತದೆ. ವಾಸ್ತುಶಾಸ್ತ್ರದಲ್ಲಿ ಮನಿ ಪ್ಲ್ಯಾಂಟನ್ನು ಬಹಳ ವಿಶೇಷವೆಂದು ಪರಿಗಣಿಸಲಾಗುತ್ತದೆ. ಅದರ ಸ್ಥಿತಿ ಮತ್ತು ದಿಕ್ಕು ಮಾತ್ರ ಸರಿಯಾಗಿದ್ದಾಗ ಮಾತ್ರ ಹಣದಿಂದ ತುಂಬುತ್ತದೆ ಎಂದು ನಾವು ಗಮನದಲ್ಲಿ ಇಟ್ಟುಕೊಳ್ಳಬೇಕು. ಗಿಡವನ್ನು ಮನೆಯಲ್ಲಿ ನೆಟ್ಟರೆ ಪುಣ್ಯ ಸಿಗುತ್ತದೆ ಮತ್ತು ಹಣದ ಕೊರತೆ ಇರುವುದಿಲ್ಲ ಎಂದು ನಂಬಲಾಗಿದೆ. ಆದರೆ ಮನಿ ಪ್ಲಾಂಟನ್ನು ನೆಟ್ಟರೂ ಪ್ರಯೋಜನವಾಗುತ್ತಿಲ್ಲ ಎಂದು ದೂರುವವರ ಸಂಖ್ಯೆಯೇ ಹೆಚ್ಚಿದೆ. ನಿಮಗೂ ಈ ರೀತಿ ಆದಲ್ಲಿ ಅದಕ್ಕೆ ಕಾರಣ ಏನೆನ್ನುವ ವಿಚಾರ ಮೊದಲೇ ಹೇಳಿದ್ದೀನಲ್ಲ ನೋಡಿ. ಈ ರೀತಿ ನೀವು ಬೇರುಗಳಿಲ್ದಿರೋಂಥ ಗಿಡಗಳಾದಾಗ ನಿಮಗೆ ಅಭಿವೃದ್ಧಿ ಅನ್ನೋದು ಆಗೋದಿಲ್ಲ. ಅದಕ್ಕೋಸ್ಕರ ನೀವು ಯಾವಾಗಲೂ ಅಷ್ಟೇನೇ ನೀವು ಅದನ್ನು ಮೇಂಟೈನ್ ಮಾಡೋ ಅಂಥದ್ದನ್ನ ಕಲಿಬೇಕು. ಕೆಲವರು ಮನಿ ಪ್ಲ್ಯಾಂಟ್ಗಳೊಂದಿಗೆ ಮುಳ್ಳಿನ ಗಿಡಗಳನ್ನ ನೀವು ನೆಡ್ತೀರಾ. ಕೆಲವೊಬ್ಬರು ಶೋಗೆ ಚೆನ್ನಾಗಿ ಕಾಣಲಿ ಅಂತ ಮನಿ ಪ್ಲ್ಯಾಂಟ್ ಜೊತೆ ಗುಲಾಬಿ ಗಿಡಗಳಿರ್ಬೋದು ಅಥವಾ ಮುಳ್ಳಿರೋಂಥ ಮುಳ್ಳಿನ ಗಿಡಗಳು ಬರುತ್ತೆ. ಅಂಥ ಮುಳ್ಳಿನ ಗಿಡಗಳನ್ನ ನೀವು ಅದ್ರ ಜೊತೆ ನೀವು ನೆಟ್ಟಾಗ ಅದು ಖಂಡಿತವಾಗ್ಲೂ ನಮಗೆ ಅಭಿವೃದ್ಧಿ ಅನ್ನೋದು ಆಗೋದಿಲ್ಲ. ಯಾವಾಗಲೂ ಮನಿ ಪ್ಲ್ಯಾಂಟಿನ ಜೊತೆ ಅದೊಂದೇ ಗಿಡ ಇರೋ ಥರ ನೀವು ನೋಡ್ಕೊಬೇಕು. ಅದು ಸೂಕ್ಷ್ಮವಾಗಿ ನೀವು ಚೆನ್ನಾಗಿ ಬೆಳೆಸಿದಾಗ ಮಾತ್ರ ನಿಮಗೆ ಅದು ಅಭಿವೃದ್ಧಿನ ಕೊಡುತ್ತೆ. ಅದ್ರ ಜೊತೆ ನೀವು ಯಾವತ್ತೂ ಮುಳ್ಳಿನ ಗಿಡಗಳನ್ನ ನೆಡೋಕೆ ಹೋಗಬೇಡಿ. ಯಾವುದೇ ರೀತಿ ಮುಳ್ಳಿನ ಗಿಡಗಳಿರ್ಬೋದು ಅಂಥದ್ದನ್ನ ನೀವು ನೆಟ್ಟಾಗ ಏನಾಗುತ್ತೆ ಅಂದರೆ ಮಂಗಳ ಸೂರ್ಯ ಚಂದ್ರನಿಗೆ ಸಂಬಂಧಿಸಿದಂತಹ ಗ್ರಹಗಳಿಂದ ಆದಂತಹ ಅಂದರೆ ಮಂಗಳ ಸೂರ್ಯ ಚಂದ್ರನಿಗೆ ಸಂಬಂಧಿಸಿದಂತಹ ಮನಿ ಪ್ಲ್ಯಾಂಟ್ ಗಿಡಗಳನ್ನು ನಾವು ಖಂಡಿತವಾಗ್ಲೂ ಅಂತಹ ಸಸ್ಯಗಳನ್ನು ನೆಡಬಾರ್ದು. ಅದಕ್ಕೋಸ್ಕರ ಮುಳ್ಳಿನ ಗಿಡಗಳ ಮುಂದೆ ಅದನ್ನು ನೆಟ್ಟಾಗ ನಮಗೆ ಖಂಡಿತವಾಗ್ಲೂ ಒಳ್ಳೆಯದಾಗೋದಿಲ್ಲ. ಯಾಕಂದರೆ ಶುಕ್ರನ ದುಷ್ಟ ಭಾವವು ಮನಿ ಪ್ಲ್ಯಾಂಟ್ ಮೇಲೆ ಬೀಳುತ್ತದೆ ಮತ್ತು ಸೂರ್ಯ ಮಂಗಳ ಮತ್ತು ಚಂದ್ರನೊಂದಿಗೆ ಶುಕ್ರ ಶತ್ರುತ್ವದ ಸಂಬಂಧವನ್ನು ಹೊಂದಿದೆ. ಅದಕ್ಕೋಸ್ಕರ ನೀವು ಏನು ಮಾಡಬೇಕು ಅಂದರೆ ಮುಳ್ಳಿನ ಗಿಡಗಳನ್ನ ಅದ್ರ ಜೊತೆ ಹಾಕಿದ್ದೆ ಆದರೆ ಈ ಥರದ್ದನ್ನು ನಮಗೆ ಬಾಧೆಗಳು ಅನುಭವಿಸೋದಕ್ಕೆ ಕಾರಣ ಆಗುತ್ತೆ. ಯಾವಾಗಲೂ ಅಷ್ಟೇ ನೋಡಿ, ಸೂರ್ಯ ಮತ್ತು ಚಂದ್ರ ಯಾವಾಗಲೂ ಮನಿ ಪ್ಲ್ಯಾಂಟ್ಗಳಲ್ಲಿ ನಮಗೆ ಅದೃಷ್ಟ ಕೊಡಬೇಕು ಅಂತ ಅಂದಾಗ ನಾವು ಯಾವಾಗಲೂ ನಾವು ಮುಳ್ಳಿನ ಗಿಡಗಳ ಜೊತೆ ನಾವು ನೆಟ್ಟಿದ್ದೆ ಆದರೆ ಅದರಿಂದ ಸಿಗೋವಂಥ ಅನುಕೂಲ ನಮಗೆ ಸಿಗೋದಿಲ್ಲ. ಅದರಲ್ಲೂ ನೋಡಿ, ಮನಿ ಪ್ಲ್ಯಾಂಟನ್ನು ಯಾರಿಗೂ ಕೊಡಬೇಡಿ. ನಿಮ್ಮ ಮನೆಯಲ್ಲಿ ಮನಿ ಪ್ಲ್ಯಾಂಟ್ ಇದ್ದರೆ ಅದನ್ನು ಬೇರೆಯವರಿಗೆ ನೀಡಿದರೆ ಅಥವಾ ಮನಿ ಪ್ಲ್ಯಾಂಟನ್ನು ಕೊಂಬೆಯನ್ನು ಮುರಿದು ನಾವಾಗಿ ನಾವೇ ಬೇರೆಯವರಾಗಿ ಕೊಟ್ಟಿದ್ದೆ ಆದರೆ ಮನೆಯಲ್ಲಿರುವಂಥ ಲಕ್ಷ್ಮಿಯನ್ನು ನಾವೇ ಅವರ ಮನೆಗೆ ಕಳಿಸಿಕೊಟ್ಟಂಗೆ ಆಗುತ್ತೆ. ಅದಕ್ಕೋಸ್ಕರ ನೀವು ಖಂಡಿತವಾಗ್ಲೂ ನಿಮ್ಮ ಕೈಯಾರೆ ನೀವು ಯಾರಿಗೂ ಮನಿ ಪ್ಲ್ಯಾಂಟ್ ಗಿಡನ ಕೊಟ್ಟ ಅಂದರೆ ಕೊಡಬಾರ್ದು. ಕೊಟ್ಟಿದ್ದೆ ಆದರೆ ಅಂದರೆ ಗಿಫ್ಟ್ ಆಗಲ್ಲ, ನೀವು ಬೆಳೆಸಿರೋ ಅಂಥ ಗಿಡನ ನೀವು ಕಟ್ ಮಾಡಿ ನೀವು ಕೊಟ್ಟಿದ್ದೆ ಆದರೆ ನಿಮ್ಮ ಮನೆಯಲ್ಲಿರೋಂಥ ಮಹಾಲಕ್ಷ್ಮಿನ ನೀವೇ ಅವರಿಗೆ ಕೊಟ್ಟಂಗಾಗುತ್ತೆ. ಆ ರೀತಿ ಖಂಡಿತವಾಗ್ಲೂ ನೀಡಬಾರ್ದು. ಹಣಕಾಸಿನ ಸಮಸ್ಯೆಗಳು ಬರಬಹುದು. ಯಾರಾದರೂ ಮನಿ ಪ್ಲ್ಯಾಂಟಿನ ಗೊಂಬೆ ಕೊಂಬೆಯನ್ನು ಕದ್ದರೆ ಅದರಿಂದ ಯಾವುದೇ ಹಾನಿಯಾಗುವುದಿಲ್ಲ ಅಷ್ಟೇ. ಅವರಿಗೆ ಬೇಕಾದರೆ ಅವರು ಕದ್ಕೊಂಡು ತಗೊಂಡೋದ್ರು ನೀವು ನೋಡಿದ್ರು ನೋಡ್ದಲೇ ಸುಮ್ಮನೆ ಇದ್ಬಿಡಿ. ಯಾಕಂದರೆ ಅವರು ಕದ್ಕೊಂಡು ಹೋಗುವಾಗ ಅದು ಅವ್ರಿಗೆ ಒಳ್ಳೆಯದಾಗುತ್ತೆ, ನಿಮಗೂ ಒಳ್ಳೆಯದಾಗುತ್ತೆ. ಆದರೆ ನೀವಾಗಿ ನೀವು ಏನಾದರೂ ನೀವು ಬೆಳೆಸಿರೋವಂಥ ಮನಿ ಪ್ಲ್ಯಾಂಟ್ ಗಿಡದ ರೆಂಬೆನ ನೀವು ನಿಮ್ಮ ಮನೆಯಲ್ಲಿ ಅಭಿವೃದ್ಧಿ ಆಗ್ತಿರೋವಂಥ ಗಿಡನ ನೀವು ಕಟ್ ಮಾಡಿ ನೀವು ಬೇರೆಯವ್ರಿಗೆ ಕೊಟ್ಟಿದ್ದೆ ಆದರೆ ನಿಮ್ಮ ಮನೆಯಿಂದ ಮಹಾಲಕ್ಷ್ಮಿ ಅವರ ಮನೆಗೆ ಹೋಗ್ಬೋದು. ಇದು ನಿಮ್ಮ ಗಮನದಲ್ಲಿರಲಿ ಅಂತ ನಾನು ತಿಳಿಸ್ಕೊಡ್ತಿದ್ದೀನಿ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಯಾವಾಗ್ಲೂ ಅಷ್ಟೇ ನಾವು ಒಂದು ಮನಿ ಪ್ಲ್ಯಾಂಟ್ ಗಿಡಗಳನ್ನ ನಾವು ಈ ರೀತಿ ಕೂಡ ನೆಡಬಹುದು. ಇದರೊಂದಿಗೆ ಸ್ನೇಹಿತರೆ, ನಿಮ್ಮ ಮನೆಯಲ್ಲಿ ಮನಿ ಪ್ಲ್ಯಾಂಟ್ ನೋಡಲು ಸ್ಥಳವಿಲ್ಲದಿದ್ದರೆ, ಅಂಗಳ ಅಥವಾ ತೋಟವಿಲ್ಲದಿದ್ದರೆ ನೀವು ಬಾಟಲಿಯಲ್ಲಿ ನೀರು ತುಂಬಿಸಿ ಮನಿ ಪ್ಲ್ಯಾಂಟನ್ನು ನೆಡಬಹುದು. ನೋಡಿ ಸ್ನೇಹಿತರೆ, ಈ ರೀತಿ ನೀವು ಪೋಷಣೆನ ಮಾಡಿದಾಗ ಮಾತ್ರ ನಿಮಗೆ ಖಂಡಿತವಾಗ್ಲೂ ನಿಮಗೆ ಆರ್ಥಿಕವಾಗಿ ಸದೃಢರಾಗಲು ಈ ಮನಿ ಪ್ಲ್ಯಾಂಟ್ ಅನ್ನೋದು ನಿಮಗೆ ಕೆಲಸ ಮಾಡಿಕೊಡುತ್ತೆ. ಮಣ್ಣಿನಲ್ಲಿ ನೀವು ಬೆಳೆಸುವಂಥ ಮನಿ ಪ್ಲ್ಯಾಂಟಿಗೆ ಯಾವಾಗ್ಲೂ ಕಾಂಡದ ಎಲೆಗಳು ಚೆನ್ನಾಗಿ ಇರುವಂಥದ್ದನ್ನ ನೋಡಿಕೊಂಡು ದಪ್ಪ ಇರುವಂಥ ಕಾಂಡಗಳನ್ನ ನೀವು ತಗೊಂಡು ಖಂಡಿತವಾಗ್ಲೂ ಅದನ್ನು ನೀವು ಮಣ್ಣಲ್ಲಿ ಬೆಳೆಸಿ. ಯಾಕಂದರೆ ಮನಿ ಪ್ಲ್ಯಾಂಟ್ ನೀರಿನಲ್ಲಿ ಚೆನ್ನಾಗಿ ಬೆಳೆಯುವುದರಿಂದ ಪ್ರತಿ 15ರಿಂದ 20 ದಿನಗಳಿಗೊಮ್ಮೆ ಪಾಟ್ನಲ್ಲಿರುವ ನೀರನ್ನು ಬದಲಾಯಿಸಬೇಕು. ಮನಿ ಪ್ಲ್ಯಾಂಟ್ ಬೇರು ಸಂಪೂರ್ಣವಾಗಿ ನೀರಿನಲ್ಲಿ ಮುಳುಗಿರುವಂತೆ ಗಮನ ಹರಿಸಿ. ಅದನ್ನೇ ನನ್ನ ಸ್ನೇಹಿತರೆ ಹೇಳ್ತಾ ಇರೋದು. ಯಾಕಂದರೆ ನೀವು ಆ ಬೇರುಗಳನ್ನ ನೀವು ಬೆಳೀತಾ ಇರೋವಂಥ ನಿಮ್ಮ ಮನೆಯಲ್ಲಿ ಅಭಿವೃದ್ಧಿ ಆಗೋದಕ್ಕೆ ನಿಮಗೆ ಸಹಾಯ ಮಾಡ್ತಿರೋವಂಥ ಮನಿ ಪ್ಲ್ಯಾಂಟಲ್ಲಿರೋವಂಥ ಬೇರುಗಳು ಇತರರಿಗೆ ಕಾಣಿಸದಂತೆ ನೀವು ಅದಕ್ಕೆ ಒಂದು ರ್ಯಾಪರ್ ಅಥವಾ ಟೇಪ್ಗಳನ್ನ ನೀವು ಸುತ್ತಿ ನೀವು ಅಥವಾ ರಿಬ್ಬನ್ಗಳೆಲ್ಲ ಬರುತ್ತೆ, ದಾರಗಳು ಬರುತ್ತೆ, ಅಲಂಕಾರಿಕವಾಗಿ ಅದನ್ನು ನೀವು ಮಾಡೋದ್ರಿಂದ ಖಂಡಿತವಾಗ್ಲೂ ನಿಮಗೆ ಒಳ್ಳೆಯದಾಗುತ್ತೆ ಅಂತ ತಿಳಿಸ್ತೀನಿ. ನೋಡಿ, ಮನೆಯಲ್ಲಿ ಮನಿ ಪ್ಲ್ಯಾಂಟ್ ಇದ್ದರೆ ಈ ನಿಯಮವನ್ನು ಖಂಡಿತವಾಗ್ಲೂ ನೀವು ಪಾಲಿಸಲೇಬೇಕು. ಅದೃಷ್ಟ ನಿಮ್ಮದಾಗಲಿದೆ. ಮನೆಯಲ್ಲಿ ಮನಿ ಪ್ಲ್ಯಾಂಟನ್ನು ನೆಡುವುದು ಅತ್ಯಂತ ಶುಭವೆಂದು ಹೇಳಲಾಗುತ್ತದೆ. ಮನೆಗೆ ಸುಖ ಸಮೃದ್ಧಿ ನೀಡುವ, ಆರ್ಥಿಕ ಸ್ಥಿತಿಯನ್ನು ಉತ್ತಮಗೊಳಿಸುವ ಶುಭ ಸಸ್ಯವಿದು. ಮನೆಯ ವಾತಾವರಣ ಶುದ್ಧವಾಗುವುದಲ್ಲದೆ ನಕಾರಾತ್ಮಕ ಶಕ್ತಿಯನ್ನು ಹೆಚ್ಚಿಸುತ್ತದೆ. ವಾಸ್ತುಶಾಸ್ತ್ರದ ಪ್ರಕಾರ ಮನೆಯಲ್ಲಿ ಮನಿ ಪ್ಲಾಂಟ್ ಇದ್ದರೆ ಅದನ್ನು ಪೋಷಿಸಲು ಇಲ್ಲದಿದ್ದರೆ ತಂದು ನೆಡಲು ಅನೇಕ ನಿಯಮಗಳನ್ನು ಉಲ್ಲೇಖಿಸಿದ್ದಾರೆ. ವಾಸ್ತುವಿನ ಅನುಸಾರ ಮನಿ ಪ್ಲಾಂಟ್ ಮನೆಯಲ್ಲಿದ್ದರೆ ಎಲ್ಲವೂ ಶುಭ. ಹಾಗಾದರೆ ಮನಿ ಪ್ಲಾಂಟ್ ಬಗ್ಗೆ ಇರುವಂಥ ನಿಯಮಗಳನ್ನ ಖಂಡಿತವಾಗ್ಲೂ ಪಾಲಿಸಿ. ನೋಡಿ, ಅದಕ್ಕೋಸ್ಕರ ನೀವು ಗಿಡ ಮರಗಳು ಸಹ ಎಂದು ಯಾವಾಗಲೂ ಅಷ್ಟೇ ನಾವು ಹೆಚ್ಚಾಗಿ ಗಾಳಿ ಬೆಳಕು ಅಂದರೆ ಸೂರ್ಯನ ಬೆಳಕು ಕಡಿಮೆ ಪ್ರಮಾಣದಲ್ಲಿ ಬೀಳ್ತಾ ಇರಬೇಕು. ಅಕಸ್ಮಾತ್ ನೀವು ಗಿಡಗಳಿಗೆ ಸೂರ್ಯನ ಬೆಳಕು ಒಂದು ಚೂರು ಬೀಳಲಿಲ್ಲ ಅಂದರೆ ಗಿಡ ಒಣಗೋಗ್ಬಿಡುತ್ತೆ. ಆ ರೀತಿ ನೀವು ಗಿಡಗಳನ್ನ ಒಣಗಿಸೋ ಅಂಥದ್ದನ್ನ ಮಾಡೋಕೆ ಹೋಗ್ಬೇಡಿ. ಮನೆಯ ಸಕಾರಾತ್ಮಕ ಶಕ್ತಿಯನ್ನು ನೀಡುವ ಹಲವಾರು ವಸ್ತು ಮತ್ತು ವಿಷಯಗಳಲ್ಲಿ ಗಿಡ ಮರಗಳು ಸಹ ಒಂದು ಭಾಗವಾಗಿದೆ. ಮನೆಯ ಎದುರಿಗೆ ತುಳಸಿ ಸುತ್ತಲೂ ಉತ್ತಮ ಗಾಳಿಯನ್ನು ನೀಡುವುದಲ್ಲದೆ ಸಕಾರಾತ್ಮಕ ಶಕ್ತಿಯನ್ನು ಹೆಚ್ಚಿಸುವಂಥ ಗಿಡಗಳನ್ನು, ಮರಗಳನ್ನು ಮತ್ತು ಔಷಧೀಯ ಸಸ್ಯಗಳನ್ನು ಬೆಳೆಸುವುದರಿಂದ ಮನೆಯಲ್ಲಿ ನೆಮ್ಮದಿ ನೆಲೆಸುವುದಲ್ಲದೆ ಆರ್ಥಿಕ ಸ್ಥಿತಿ ಸುಧಾರಿಸುತ್ತದೆ. ಅಷ್ಟೇ ಅಲ್ಲದೆ ಅನೇಕ ಸಮಸ್ಯೆಗಳಿಗೆ ತಕ್ಷಣದಲ್ಲಿ ಪರಿಹಾರ ದೊರಕುತ್ತದೆ. ಇಂತಹ ಸಸ್ಯಗಳಲ್ಲಿ ಒಂದಾದ ಮನಿ ಪ್ಲಾಂಟ್ನ ವಿಶೇಷವೂ ಸಹ ಈ ರೀತಿ ಕೂಡಿದೆ. ಮನಿ ಪ್ಲಾಂಟ್ ಹೆಸರೇ ಹೇಳುವಂತೆ ದುಡ್ಡಿನ ಗಿಡ. ಈ ಸಸ್ಯ ಮನೆಯಲ್ಲಿದ್ದರೆ ಆರ್ಥಿಕ ಸ್ಥಿತಿ ಸುಧಾರಿಸುತ್ತದೆ ಮತ್ತು ಮನೆಯಲ್ಲಿ ಶಾಂತಿ ನೆಲೆಸುತ್ತದೆ ಎಂದು ಹೇಳಲಾಗುತ್ತದೆ. ಈ ರೀತಿ ನೀವು ಪಾಲನೆ ಮಾಡೋದ್ರಿಂದ ಖಂಡಿತವಾಗ್ಲೂ ನಮಗೆ ಒಳ್ಳೆಯದಾಗುತ್ತೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ನೋಡಿ, ಯಾವಾಗಲೂ ಅಷ್ಟೇ ನಾವು ಒಂದು ಒಳ್ಳೆಯ ದಿಕ್ಕು ಅಂತ ಅಂದಾಗ ನಾವು ಯಾವಾಗಲೂ ಅಷ್ಟೇ ಗಣೇಶನ ಅನುಗ್ರಹ ಬೇಕು ಅಂತ ಅಂದಾಗ ಯಾವಾಗಲೂ ಮನಿ ಪ್ಲ್ಯಾಂಟ್ ಅನ್ನೋದು ನಮಗೆ ಗಣೇಶನ ಅನುಗ್ರಹ ಕೂಡ ಚೆನ್ನಾಗಿ ಆಗಬೇಕು ಅಂದಾಗ ಆಗ್ನೇಯ ದಿಕ್ಕಿನಲ್ಲಿ ಗಣೇಶ ಇರ್ತಾನೆ ಅಂತ ಆಗ್ನೇಯ ದಿಕ್ಕಲ್ಲಿ ನೀವು ಮನಿ ಪ್ಲ್ಯಾಂಟ್ ಗಿಡನ ಇಟ್ಟು ಬೆಳೆಸೋದ್ರಿಂದ ಖಂಡಿತವಾಗ್ಲೂ ಗಣೇಶನ ಅನುಗ್ರಹ ನಮ್ಮ ಮನೆಯಲ್ಲಿರೋಂಥ ವಿಘ್ನಗಳೆಲ್ಲ ನಿವಾರಣೆ ಆಗೋದಕ್ಕೆ ಈ ಮನಿ ಪ್ಲ್ಯಾಂಟ್ ಅನ್ನೋದು ಖಂಡಿತವಾಗ್ಲೂ ಸಹಾಯ ಮಾಡಿಕೊಡುತ್ತೆ. ಅದರಲ್ಲೂ ನೀವು ಈಶಾನ್ಯ ದಿಕ್ಕಿನಲ್ಲಿ ಇಡುವುದು ಉತ್ತಮವಲ್ಲ. ಇದರಿಂದ ಮನೆಯಲ್ಲಿ ನಕಾರಾತ್ಮಕ ಶಕ್ತಿ ಹೆಚ್ಚುತ್ತದೆ. ಈಶಾನ್ಯ ದಿಕ್ಕು ಬಂದು ದೇವಗುರು ಬೃಹಸ್ಪತಿಯ ಆಧಿಪತ್ಯದ ದಿಕ್ಕಾಗಿದೆ. ಶುಕ್ರ ಮತ್ತು ಗುರು ಇರುವ ಪರಸ್ಪರ ವೈರಿಗಳಾಗಿದ್ದಾರೆ. ಹಾಗಾಗಿ ಅದೃಷ್ಟವನ್ನು ತಂದುಕೊಡುವ ಮನಿ ಪ್ಲಾಂಟನ್ನು ಈಶಾನ್ಯ ದಿಕ್ಕಿಗೆ ಇಡಬಾರ್ದು. ನೀವು ಈಶಾನ್ಯ ದಿಕ್ಕಲ್ಲಿ ಏನಾದರೂ ಇಟ್ಟಿದ್ದೆ ಆದರೆ ಶುಕ್ರ ಮತ್ತು ಗುರು ಇಬ್ಬರು ಪರಸ್ಪರ ಜೊತೆಯಲ್ಲಿರೋದ್ರಿಂದ ಅವರಿಬ್ಬರಿಗೆ ಹೊಂದಾಣಿಕೆ ಇಲ್ಲೋದ್ರಿಂದ ಕಿತ್ತಾಡ್ತಾ ಇರ್ತಾರೆ. ಅದಕ್ಕೋಸ್ಕರ ನೀವು ಅದನ್ನು ಇಟ್ಟಾಗ ನಮ್ಮ ಮನೆಗೆ ಅಭಿವೃದ್ಧಿ ಆಗೋದಿಲ್ಲ. ಆಗ್ನೇಯ ದಿಕ್ಕಿನಲ್ಲಿ ಇಟ್ಟಾಗ ಗಣೇಶನ ಸಂಪೂರ್ಣ ಅನುಗ್ರಹ ನಮಗೆ ಖಂಡಿತವಾಗ್ಲೂ ಸಿಗುತ್ತೆ. ಮನೆಯ ಪೂರ್ವ ಮತ್ತು ಪಶ್ಚಿಮ ದಿಕ್ಕಿನಲ್ಲಿ ಮನಿ ಪ್ಲಾಂಟನ್ನು ಇಟ್ಟಾಗ ಸದಸ್ಯರಲ್ಲಿ ನೋಡಿ ಪ್ರೀತಿ, ವಿಶ್ವಾಸ ಈ ಥರದ್ದೆಲ್ಲನೂ ನೀವು ನೋಡ್ತಾ ಇದ್ದೀರಾ. ಅದರಲ್ಲೂ ಮನೆಯಲ್ಲಿ ನೀವು ಪೂರ್ವ ಮತ್ತು ಪಶ್ಚಿಮ ದಿಕ್ಕಿನಲ್ಲಿ ಮನಿ ಪ್ಲ್ಯಾಂಟನ್ನು ನೋಡಿ, ಮನಿ ಪ್ಲಾಂಟನ್ನು ಯಾರಾದರೂ ದಾರ ಅಥವಾ ಕೋಲಿನಿಂದ ನೋಡಿ, ಮನಿ ಪ್ಲಾಂಟನ್ನು ಯಾವುದಾದರೂ ದಾರ ಅಥವಾ ಕೋಲಿನಿಂದ ಕಟ್ಟಬೇಕು. ಇದರಿಂದ ಆರ್ಥಿಕ ಪರಿಸ್ಥಿತಿ ಉತ್ತಮವಾಗುತ್ತದೆ, ಅದೃಷ್ಟ ಒಲಿಯುವುದಲ್ಲದೆ ಸಕಾರಾತ್ಮಕ ಶಕ್ತಿಯ ಅರಿವು ಹೆಚ್ಚಾಗುತ್ತದೆ. ಮನಿ ಪ್ಲಾಂಟಿಗೆ ಯಾವಾಗ್ಲೂ ಏನಾದರೂ ಒಂದು ವಸ್ತುನ ನೀವು ಕೊಟ್ಟು ನೀವು ಬೆಳೆಸಬೇಕಾಗುತ್ತೆ. ಅಂದರೆ ನೆಲ ಮಾತ್ರ ನೋಡಬಾರ್ದು ಅನ್ನೋದು ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ ಸ್ನೇಹಿತರೆ. ನೋಡಿ, ಶುಕ್ರ ಗ್ರಹಕ್ಕೆ ಬಲ ನೀಡುವ ಈ ಸಸ್ಯ ಮನಿ ಪ್ಲ್ಯಾಂಟ್. ಶುಕ್ರವಾರದ ದಿನ ಮನಿ ಪ್ಲ್ಯಾಂಟನ್ನು ನೆಡುವುದು ಉತ್ತಮ. ಈ ಸಸ್ಯವು ಮನೆಯ ಸದಸ್ಯರ ಸುಖ, ಸಮೃದ್ಧಿ ಮತ್ತು ಸಮೃದ್ಧಿಯ ಕಾರಕನಾದ ಶುಕ್ರನನ್ನು ಬಲಗೊಳಿಸುತ್ತದೆ. ಇದರಿಂದ ಮನೆಯಲ್ಲಿ ಸುಖ, ಶಾಂತಿ, ಸಂಪತ್ತು ನೆಲೆಸುವಂತೆ ಅಷ್ಟೇ ಅಲ್ಲದೆ ಆರ್ಥಿಕ ಸ್ಥಿತಿ ಉತ್ತಮವಾಗುತ್ತದೆ. ಹಾಗಾಗಿ ಮನೆ ಮತ್ತು ಕಚೇರಿಗಳಲ್ಲಿ ಮನಿ ಪ್ಲ್ಯಾಂಟನ್ನು ಆಗ್ನೇಯ ದಿಕ್ಕಿಗೆ ಇಡುತ್ತಾರೆ. ಹಾಗಾಗಿ ನೀವು ಖಂಡಿತವಾಗ್ಲೂ ಆಗ್ನೇಯ ದಿಕ್ಕಲ್ಲಿ ಇಡಿ ಅಂತ ಹೇಳ್ತಾ ಇದ್ದೀನಿ ಸ್ನೇಹಿತರೆ. ನನಗೆ ಗೊತ್ತಿರೋಷ್ಟು ಮಾಹಿತಿಗಳನ್ನ ನಾನು ಈ ಮನಿ ಪ್ಲ್ಯಾಂಟ್ಗೆ ಸಂಬಂಧಪಟ್ಟಂತಹ ವಿಷಯನ ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೀನಿ ಸ್ನೇಹಿತರೆ. ಈ ಮಾಹಿತಿ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹೆಚ್ಚೆಚ್ಚು ವಿಡಿಯೋನ ಶೇರ್ ಮಾಡಿ ಮತ್ತು ಲೈಕ್ ಮಾಡಿ. ಹೊಸದಾಗಿ ಯಾರಾದರೂ ನೋಡ್ತಿದ್ರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ತಿಳಿಸ್ತೀನಿ. ಪ್ರೀತಿಯ ಧನ್ಯವಾದಗಳು ಸ್ನೇಹಿತರೆ.